ಅಯ್ಯೋ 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 ಅಯ್ಯೋ, ಏನೋ ಅಂತ ಹೇಳೋ ಕಂದ, ಏನೋ ಅಂತ ಹೇಳಿ.
ಒಂದೇ ಒಂದು ತೊಟ್ಟು ವಿಷ ಕೊಟ್ಟು ನನ್ನನ್ನು ಕೊಂದು ಬಿಡಿ ಶಾರದಾ, ಕೊಂದು.
ಅಂತೀನಿ, ನಿಮ್ ಕಾಲು ಬೀಳ್ತೀನಿ. ತಡಿ, ನನಗೆ ಸ್ವಲ್ಪ ಆರೋಗ್ಯ ಸರಿ ಇರಲಿಲ್ಲ, ಅದಕ್ಕೆ ನಿಮಗೆ ಪತ್ರ ಬರೀಲಿಲ್ಲ. ಅದಕ್ಕೆಲ್ಲ ಕೋಪ ಮಾಡ್ಕೊಂಡ್ರೆ ಹೇಗ್ರಿ? ದಯವಿಟ್ಟು ಈ ಪಾಪಿನ ಕ್ಷಮಿಸ್ಬೇಡಿ ಅಂದ್ರೆ.
ಶಾರದಾ, ಆ ಕಾಣುತ್ತಿರುವ ಸನ್ನಿವೇಶ ಸತ್ಯವೋ ಅಥವಾ?
ಅಯ್ಯೋ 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 ಅಯ್ಯೋ, ಏನೋ ಅಂತ ಹೇಳೋ ಕಂದ, ಏನೋ ಅಂತ ಹೇಳಿ. ನೀನ್ ಊರ್ಗ್ ಹೋಗಿದೆ ತಡ ಮುದ್ದಿನ ಮಗನ ಹೆಂಡತಿ ಅಂತ ಸಲಿಗೆ ಕೊಟ್ಟಿದ್ದಕ್ಕೆ ಇವಳು ಕುಡಿಯೋದೇನು, ಹಾರಾಡೋದೇನು. ಶಿವ ಶಿವ, ಆ ರೂಮಿಗೆ ಯಾರ್ಯಾರೋ ಬರ್ತಾರೆ, ಯಾರ್ಯಾರೋ ಹೋಗ್ತಾರೆ. ರಾಮ ರಾಮ, ನನ್ ಕೈಯಿಂದ ನೋಡಕ್ಕಾಗಲ್ಲಪ್ಪ.
ಇಲ್ಲ ರೀ. ಅಯ್ಯೋ ದೇವ್ರೆ, ಏನಿದು ವಿಚಿತ್ರ! ನಾನೇನು ತಪ್ಪು ಮಾಡಿಲ್ಲ ಅಂದ್ರೆ ನನ್ನ ಕ್ಷಮಿಸ್ಬೇಡಿ, ಕ್ಷಮಿಸ್ಬೇಡಿ.
ಸಚಿತ್ರದಲ್ಲೇ ಸೂಳೆಯಂತೆ ವರ್ತಿಸಿದ ಮತಿಗೆಟ್ಟ ಹೆಣ್ಣೆ, ವಿಚಿತ್ರ ನೀವು ಹಿಡಿತೀರಲ್ಲ.
ಇಲ್ಲ ರೀ, ಇಲ್ಲ. ನನ್ನ ಗಂಡನೇ ಸರ್ವಸ್ವ ಅಂತ ಬಾಳಿ ಬದುಕ್ತಿರೋಳು ನಾನು. ನೋಡಿ, ನೀವು ಬಂದಿದ್ದೀರಾ ಅಂತ ಹೇಳಿದ್ರು, ಅದಕ್ಕೆ ಪ್ರತಿನಿತ್ಯ ನಿಮ್ ದಾರಿನೇ ಕಾಯ್ತಾ ಇದ್ದೆ. ನನಗೆ ಯಾವುದೋ ಒಂದು ಔಷಧಿ ಕೊಟ್ರೆ ಸರಿ ಹೋಗ್ಬಿಡುತ್ತೆ ಅಂದ್ರು. ನೀವು ಬರ್ಬೇಕಾದ್ರೆ ಸಂತೋಷದಿಂದ ನಾನು ನಿಮ್ ಜೊತೆ ಮಾತಾಡ್ಬೇಕು ಅಂತ ಅದನ್ನ ಕೊಡ್ದೆ. ಆದ್ರೆ ಅದನ್ನ ಕೊಡೋದ್ಮೇಲೆ ಇಲ್ಲಿ ಏನೇನೋ ಆಗೋಯ್ತು. ದಯವಿಟ್ಟು ನನ್ನ ಕ್ಷಮಿಸ್ಬೇಡ್ರಿ, ನಾನು ನಿಮಗೆ ಮೋಸ ಮಾಡ್ತಿಲ್ಲ. ನನ್ನ ಮಾತನ್ನ ಕೇಳಿ ಅಂದ್ರೆ.
ಸೋಮು, ನೋಡ್ದೇನಪ್ಪ, ಇವಳು ಮಾತಾಡ್ತಾರೋ ಮಾತೆಲ್ಲ ಕೇಳಿಸ್ಕೊತಾ ಇದೀಯಾ? ನೀನ್ ಊರ್ಗ್ ಹೋದಾಗಿಂದ ಇದೇ ಗೋಳ. ಇನ್ನು ಏನೇನ್ ಸುಳ್ಳು ಹೇಳ್ತಾಳೋ ಕೇಳು, ಹಾಳಾದವಳು.
ಸಾಕ್ ಮಾಡಮ್ಮ, ಸಾಕು. ಕೈಯಲ್ಲಿರುವ ಅಮೃತವನ್ನ ಕುಡಿಬೇಕೆಂದು ಆವೇಶದಿಂದ ಓಡೋಡಿ ಬಂದೆ. ಆದ್ರೆ ಕುಡಿಯುವ ಮುನ್ನವೇ ವಿಷವಾಗಿ ಬಿಡಬೇಕೆ? ಶಾರದಾ, ನಿನ್ನ ಮೇಲಿನ ಮೋಹ ನನಗೆ ತಾಯಿ, ಮಾವ ಅಷ್ಟೇ ಅಲ್ಲ, ಅನ್ನ ನೀರು ಈ ಪ್ರಪಂಚವನ್ನೇ ಮರೆಸಿಬಿಟ್ಟಿದೆ. ಆದ್ರೆ ಅದೆಲ್ಲ ಈಗ ಮಾಯೆ ಅಂತ ಕಾಣ್ತಾ ಇದೆ. ಶಾರದಾ, ನಿನ್ನ ಕೈಯಾರೆ ಒಂದೇ ಒಂದು ತೊಟ್ಟು ವಿಷ ಕೊಟ್ಟು ನನ್ನನ್ನು ಕೊಂದು ಬಿಡು ಶಾರದಾ, ಕೊಂದು ಬಿಡು.
ನಾನೇನು ತಪ್ಪು ಮಾಡಿಲ್ಲ ರೀ.
ಅಯ್ಯೋ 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 ಅಯ್ಯೋ, ಹಾಳಾದವಳೆ.
ನಿನ್ನ ಮದ್ವೆ ಮಾಡ್ಕೊಂಡು ನನ್ನ ಮಗ ನೆಮ್ಮದಿನೇ ಹಾಳು ಮಾಡ್ಕೊಂಡಲ್ಲೇ, ಅವನಿಗೆ ನೆಮ್ಮದಿನೇ ಇಲ್ದಂಗ್ ಮಾಡ್ಬಿಟ್ಟಲ್ಲೇ.
ಏ ಶಾರದಾ, ಹೆಚ್ಚಿಗೆ ಮಾತನಾಡದೆ ಈ ಮನೆ ಬಿಟ್ಟು ಹೊರಟೋಗ್ಬಿಡು.
ಏನ್ರಿ ಹೇಳ್ತಾ ಇದ್ದೀರಾ? ನನ್ನೆಲ್ಲ ಈ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದೀರಾ? ಇಲ್ಲ ಇಲ್ಲ ರೀ. ನಿಮ್ ಕೈಯಾರೆ ಒಂದ್ ದೊಡ್ಡ ವಿಷ ಕೊಟ್ಬಿಡಿ, ನೆಮ್ಮದಿಯಾಗಿ ಪ್ರಾಣ ಬಿಟ್ಬಿಡ್ತಾರೆ. ಆದ್ರೆ ನೀವೇ ನನ್ನ ಮನೆ ಬಿಟ್ಟು ಹೋಗಂತ ಮಾತ್ರ ಹೇಳ್ಬೇಡಿ. ನಾನು ಇದ್ರು ಇಲ್ಲೇನೆ, ಸತ್ರು ಇಲ್ಲೇನೆ. ನಿಮ್ ತಮ್ಮಯ್ಯ ಅಂತೀನಿ, ನಿಮ್ ಕಾಲೇ ಬೀಳ್ತೀನಿ.
ಯಾವಾಗ ಬಂದಿಯಪ್ಪ? ಕ್ಷೇಮದಿಂದ ಇರುವೇನು? ನೀನು ಬಂದ ವಿಷಯ ತಿಳಿದು ಅದಕ್ಕೆ ನೋಡೋಣ ಅಂತ ಓಡೋಡಿ ಬಂದೆ.
ಹೇಗೂ ಬಂದಿದ್ಯಾ ತಾನೆ, ನಿನ್ನ ತಂಗಿನ ಕರ್ಕೊಂಡು ಹೊರಟು ಬಿಡು ಇಲ್ಲಿಂದ.
ಯಾಕೋ ನಾನು ಬಂದೊಡನೆ ನನ್ನ ತಂಗಿಯ ಮೇಲೆ ನಿಂದನೆಯ ಹೊರೆ ಹೊರಿಸುತ್ತಿರುವೆಯಲ್ಲ?
ನನಗಿಲ್ಲಿ ಏನ್ ನಡೀತಾ ಇದೆ, ಈ ಮನೆಯಲ್ಲಿ ಯಾವ ರೀತಿ ಮೋಸ ಆಗ್ತಿದೆ ಅನ್ನೋದು ಗೊತ್ತಿಲ್ಲ ಅಣ್ಣ.
ಏಯ್, ಮುಚ್ಚೆ ಬಾಯಿನ. ನನ್ನ ಮನೆಯವ್ರ ಬಗ್ಗೆ ಇನ್ನೊಂದು ಮಾತಾಡಿದ್ದೆ ಆದ್ರೆ ನಿನ್ನ ಹಲ್ಲು ಉರುಳಿಸ್ಬಿಟ್ಟೇನು.
ಯಾಕೋ ಸೋಮು ಇಷ್ಟೊಂದು ಹೃದಯಹೀನನಾಗಿ ಮಾತನಾಡುತ್ತಿರುವೆ? ಆದದ್ದಾದರೂ ಏನಪ್ಪ ಹೇಳು.
ಮತ್ತೊಂದ್ಸಲ ಅದನ್ನೇ ಹೇಳ್ಬೇಕಾ? ಗಂಡನಿಲ್ಲದ ಈ ಮನೆಯಲ್ಲಿ ಅತ್ತೆಯ ಅಂಜಿಕೆ ಇಲ್ಲದೆ ನಿಲ್ಲಲು ಬಾರದಷ್ಟು ಮದ್ಯಪಾನ ಮಾಡಿ ಇನ್ನೊಬ್ಬನ ತೋಟಕ್ಕೆಲ್ಲಿರುವುದನ್ನ ಕಂಡ ನನ್ನ ಕಣ್ಣು ಹೀಗೆ ಬಿಡಬೇಕಿತ್ತ?
ಶಾರದಾ, ಈ ಮನೆಯಲ್ಲಿ ಏನು ನಡೆದಿದೆಯಮ್ಮ? ನೀನಾದರೂ ಹೇಳಮ್ಮ, ಹೇಳು.
ಅಣ್ಣ, ಪ್ರತ್ಯಕ್ಷ ನೋಡಿದ್ರು ಅದನ್ನ ಪ್ರಮಾಣಿಸಿ ನೋಡ್ಬೇಕು ಅಂತ ಹೇಳ್ತಾರಣ್ಣ. ಅದೇ ರೀತಿ ಕೊಂಚಿತ ತಾಳ್ಮೆನಾದ್ರೂ ಬೇಡವಾ ಅಣ್ಣ? ಅವ್ರು ಹೇಳಿದ್ರು ಅನ್ನೋ ಮಾತ್ರಕ್ಕೆ ಅದನ್ನೇ ನಂಬಿ ನನ್ನನ್ನ ಇರೋ ಕೆಟ್ಟವಳು ಅಂತ ದೂಷಿಸ್ತಿದ್ದಾರೆ. ಇದು ಯಾವ ರೀತಿ ನ್ಯಾಯ ಹೇಳಣ್ಣ, ಹೇಳು.
ಆ ಪರಶಿವನ ಮಾತು ಒಂದು ವೇಳೆ ಸುಳ್ಳಾಗಬಹುದು, ಆದರೆ ನನ್ನ ಒಡ ಹುಟ್ಟಿದ ತಂಗಿಯ ಮಾತು ಎಂದಿಗೂ ಸುಳ್ಳಾಗಲು ಸಾಧ್ಯವಿಲ್ಲ ಸೋಮು, ಸಾಧ್ಯವಿಲ್ಲ.
ಹೆತ್ತವರಿಗೆ ಹೆಗ್ಗಣ ಮುದ್ದು ಎನ್ನುವ ಗಾದೆ ಮಾತು ಹೇಳಲು ಇದು ಸರ್ವಜ್ಞನ ಮನೆಯಲ್ಲ. ಇದೇ ರೀತಿ ಮಾತನಾಡುತ್ತಾ ಸೋಮುವಿಗೆ ಮತ್ತಷ್ಟು ಸಂಕಟವನ್ನು ಕೊಡಬೇಡಿ. ಹೊರಟು ಹೋಗು ಇಲ್ಲಿಂದ.